Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು Friday vlog. Friday as usual ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ಎದ್ದು ಬೇಗನೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡ್ಕೊಳ್ತೀನಿ. ಲಕ್ಷ್ಮೀ ಪೂಜೆ ಮಾಡಬೇಕಲ್ವ, ಹಾಗಾಗಿ ಕತೆ ಎಲ್ಲ ಓದೋದು ಜಾಸ್ತಿ ಹೊತ್ತಾಗುತ್ತೆ ಅಂತ ಹೇಳಿ ಬೇಗನೆ ಪೂಜೆ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಮ್ಮ ಚೈತ್ರ ಆಂಟಿಯವರು ಮನೆ ಕಟ್ಟಲಿಕ್ಕೆ ಅಂತ ಹೇಳಿ ಅವತ್ತಿನ ದಿನವೇ ಪಾಯ ಪೂಜೆ ಮಾಡಿಸಿದ್ರು. ಪಾಯ ಪೂಜೆಗೆ ಅರ್ಚಕರು ಬಂದಿದ್ದರು, ಪೂಜೆ ಎಲ್ಲ ನಡೀತಾ ಇತ್ತು. ಅಲ್ಲಿ ನಮ್ಮ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದಿತ್ತು, ಇನ್ನೇನು ಕೊನೆ ಹಂತಕ್ಕೆ ಬಂದಿತ್ತು. ಈಗ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಈಗ ಅರ್ಚಕರು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಿ ಐದು ಜನ ಮುತ್ತೈದೆಯರಿಗೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಆಂಟಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಲಿಕ್ಕೆ ಅಂತ ಹೇಳಿ ಎಲ್ಲರಿಗೂ ಹೇಳ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಿದ್ರು. ಪೂಜೆ ಎಲ್ಲ ಸುಸೂತ್ರವಾಗಿ ನಡೀತು, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾವು ಬೇಡ್ಕೊಂಡು ಅರ್ಶಿನ ಕುಂಕುಮ ತಗೊಂಡು ಬಂದ್ವಿ. ಸ್ವೀಟ್ಸ್ ಕೂಡ ಹಂಚಿದ್ರು, ಚೆನ್ನಾಗಿತ್ತು ಸ್ವೀಟ್ಸು ಕೂಡ. ಇಶಾ ಆಗಷ್ಟೇ ಎದ್ದಿದ್ಲು, ಸೊ ಹಾಗಾಗಿ ಇನ್ನು ನಿದ್ದೆ ಮೂಡಲೇ ಇದ್ಲು. ಹಾಗೆ ನಾನೇ ಎತ್ಕೊಂಡಿದ್ದೆ ಅವಳನ್ನ. ಎತ್ಕೊಂಡು ಹಾಗೆ ಇಲ್ಲಿ ಚಾಪೆ ಹಾಸಿದ್ರಲ್ಲ ಸರಿ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡ್ವಿ ಅರ್ಶಿನ ಕುಂಕುಮ ತಗೊಳ್ಳೋಣ ಅಂತ ಹೇಳಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೇಳಿ ಹಾಗಲಕಾಯಿ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಿರುತ್ತೆ ಈ hagala kayi saru. ಒಂದ್ಸತಿ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಸಿ ಕಾಳು ಏನಿರುತ್ತೋ ಆ ಹಸಿ ಕಾಳು ಹಾಕ್ಬೋದು, ಜೊತೆಗೆ ಒಂಚೂರು ಬಟಾಣಿ ಹಾಗೆ ಕಡಲೆಕಾಯಿ. ಹಸಿ ಕಡಲೆಕಾಯಿ ಇದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಸಿ ಕಡಲೆಕಾಯಿ ಇರಲಿಲ್ಲ, ಖಾಲಿಯಾಗಿತ್ತು. ಸರಿ ಅಂತ ಹೇಳಿ ಮಾಮೂಲಿ ಒಗ್ಗರಣೆಗೆ ಏನು ಯೂಸ್ ಮಾಡ್ತೀವಿ ಕಡಲೆ ಬೀಜ, ಅದನ್ನೇ ನೆನೆಸಿಟ್ಟು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಹಣ್ಣುಳಿಕಾಯಿ ಬೀಜ ಹಾಗೆ ಹಸಿ ಬಟಾಣಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮೂರೂ ಸಪ್ರೇಟಾಗಿ ಉಪ್ಪು ಹಾಕ್ಕೊಂಡು ನೀರಿಂದ ಬೇಯಿಸ್ಕೊಳ್ಬೇಕಾಗತ್ತೆ. ಹಾಗಲಕಾಯಿ ಏನಿದೆ ಅದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಅದು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಇದಿಷ್ಟು ಬೇಯಿಸ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಮಸಾಲೆನ ಹುರ್ಕೋಬೇಕು. ಇದು ಕಾಳಿನ ಜ ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೇಕು ಅನ್ನೋ ಹಾಗಿದ್ರೆ ಇದಕ್ಕೆ ಆಲೂಗಡ್ಡೆ ಕೂಡ ಸೇರಿಸ್ಕೋಬೋದು. ಆಲೂಗಡ್ಡೆನ ನಾರ್ಮಲಾಗಿ ಸಿಪ್ಪೆ ಬಿಡಿಸಿ ಕೂಡ ಸೇರಿಸ್ಕೋಬೋದು, ಅಥವಾ ಹಾಗೆ ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೋಬೋದು. ಇದಿಷ್ಟು ಬೇಯಿಸ್ಕೋಬೇಕು ಸಪ್ರೇಟು. ನೆಕ್ಸ್ಟು ನೋಡಿ, ಈಗ ಹಾಗಲಕಾಯಿನ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಹಾಗಲಕಾಯಿನ ವಾಶ್ ಮಾಡ್ಕೊಳ್ಳುವಾಗ ಅರಿಶಿಣ ಹಾಗೆ ಉಪ್ಪನ್ನ ಸೇರಿಸಿ ನೀಟಾಗಿ ವಾಶ್ ಮಾಡ್ಕೊಬೇಕು. ಹಾಗೆ ಬೇಯಿಸ್ಕೊಳ್ಳುವಾಗೂ ಅಷ್ಟೇ ನೀರಿಗೆ ಹಾಗಲಕಾಯಿ ಸೇರಿಸ್ಕೊಂಡ್ಮೇಲೆ ಉಪ್ಪು ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಆಗ ಇದರ ಕವಿ ಕಹಿ ಅಂಶ ಏನಿರುತ್ತೆ ಅದೆಲ್ಲ ನೀಟಾಗಿ ಹೋಗುತ್ತೆ. ನಾನು ಕೂಡ ಈಗ ಇದಕ್ಕೆ ಹುಣಸೆ ಹಣ್ಣು ಹಾಗೆ ಉಪ್ಪನ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ಹುಣಸೆ ಹಣ್ಣನ್ನ ತೆಗೆದಿಟ್ಬಿಡ್ತೀನಿ. ಅದನ್ನು ಒಗ್ಗರಣೆಗಾಗಲಿ ರುಬ್ಬಕ್ಕಾಗಲಿ ಏನೂ ಯೂಸ್ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಈಗ ಮಸಾಲೆ ರೆಡಿ ಮಾಡ್ಕೊಬೇಕು. ಮಸಾಲೆಗೆ ಒಂದು ದೊಡ್ಡ ಸೈಜಿನ ಈರುಳ್ಳಿ, ಒಂದು ಮೀಡಿಯಮ್ ಸೈಜಿನ ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಹಾಗೆ ಲವಂಗ, ಇದಿಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಬನ್ನಿ ಇದನ್ನು ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಬಾಣಲಿಗೆ ಇದನ್ನೆಲ್ಲ ಸೇರಿಸ್ಕೊಂಡು ಟೊಮೆಟೊ ಎಲ್ಲ ಫುಲ್ಲು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮಸಾಲೆ ಚೆನ್ನಾಗಿ ಹುರ್ಕೊಂಡಷ್ಟು ಸಾಂಬಾರು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಿಷ್ಟನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಬೇಕು. ಸಪ್ರೇಟ್ ಸಪ್ರೇಟಾಗಿ ಕೂಡ ನೀವು ಫ್ರೈ ಮಾಡ್ಕೊಬೋದು, ಇಲ್ಲ ಒಂದೇ ಸತಿ ಇದೇ ರೀತಿ ನೀಟಾಗಿ ಫ್ರೈ ಮಾಡಿಕೊಂಡ್ರೂ ಆಗುತ್ತೆ. ಒಂದೊಂದೇ ಸೇರಿಸಿ ಕೂಡ ನೀವು ಫ್ರೈ ಮಾಡ್ಕೋಬೋದು. ಒಂದೇ ಸತಿ ಫ್ರೈ ಮಾಡಿಕೊಂಡ್ರು ಕೂಡ ಏನೂ ತೊಂದರೆ ಇಲ್ಲ. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪನ್ನ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಟೊಮೆಟೊ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು, ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಈರುಳ್ಳಿ ಕೂಡ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ, ಟೊಮೆಟೊ ಕೂಡ ಫ್ರೈ ಆಗಿದೆ, ಆನಿಯನ್ ಕೂಡ ಕೆಂಪಗಾಗಿದೆ. ಇದಿಷ್ಟು ಆದಮೇಲೆ ನೆಕ್ಸ್ಟು ಇದಕ್ಕೆ ನಾವು ಖಾರದ ಪುಡಿ ಹಾಗೆ ಧನಿಯಾ ಪೌಡರ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಧನಿಯಾ ಪೌಡರ್ ನಾನು ನಾಲ್ಕು ಟೇಪ್ ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಟೀ ಸ್ಪೂನ್ ಆಗಿರೋದ್ರಿಂದ ನಾಲ್ಕು ಟೀ ಸ್ಪೂನ್ ಧನಿಯಾ ಪೌಡರ್, ಹಾಗೆ ಎರಡು ಟೀ ಸ್ಪೂನು ಸಾಂಬಾರು ಪೌಡರ್. ಅಂದರೆ ನೀವು ಮಾಮೂಲಿ ಬೇಳೆ ಸಾರಿಗೆ ಯಾವ ಸಾಂಬಾರು ಪೌಡರ್ ಯೂಸ್ ಮಾಡ್ತೀರಾ ಅದೇ ಸಾಂಬಾರು ಪೌಡರು ಎರಡು ಟೀ ಸ್ಪೂನಷ್ಟು ಹಾಕ್ಕೋಬೇಕಾಗತ್ತೆ. ಇದಿಷ್ಟು ಹಾಕೊಂಡ್ಮೇಲೆ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ, ಯಾಕಂದರೆ ಹಸಿ ವಾಸನೆ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಕ ಸಾಂಬಾರು ಪೌಡರು, ಧನಿಯಾ ಪೌಡರ್ ಆದಮೇಲೆ ಒಂಚೂರು ಅರಿಶಿಣ ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಒಂದು ಚಿಟಿಕೆ ಅರಿಶಿಣ ಆದರೆ ಸಾಕಾಗುತ್ತೆ. ಇದಿಷ್ಟು ಸೇರಿಸ್ಕೊಂಡ್ಮೇಲೆ ನೋಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದಕ್ಕೆ ಹಸಿ ಕೊಬ್ಬರಿನ ಸೇರಿಸ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಜೊತೆಗೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಕೂಡ ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇದಿಷ್ಟು ತಣ್ಣಗಾಗಲಿಕ್ಕೆ ಒಂದು ಹತ್ತು ನಿಮಿಷ ಬಿಟ್ಟು ರುಬ್ಕೊಳ್ಳೋಣ. ರುಬ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಇದೇ ಬಾಣಲಿಗೆ ನಾನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಟ್ಲಿದ ಮೇಲೆ ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಬೆಳ್ಳುಳ್ಳಿಯಷ್ಟು ಜಜ್ಜಿಟ್ಕೊಬೇಕಾಗತ್ತೆ. ಆ ಅರ್ಧ ಬೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಕೆಂಪಗೆ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಈರುಳ್ಳಿ ಹಾಕ್ಕೋಬೇಕು. ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಒಂದು ಸಣ್ಣ ಸೈಜಿನ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಹಿಡಿಯಷ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೊಳ್ತೀವೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಕೂಡ ಸೇರಿಸ್ಕೋಬೇಕಾಗುತ್ತೆ. ರುಬ್ಲಿಕ್ಕೆ ಒಂದು ಟೊಮೆಟೊ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಕೂಡ ಇನ್ನೊಂದು ಟೊಮೆಟೊ ಯೂಸ್ ಮಾಡ್ಕೋಬೇಕು. ಟೊಮೆಟೊ ಹಾಕಿದಷ್ಟು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹುಳಿ ಅಂಶ ಇದ್ದಷ್ಟು ಹಾಗಲಕಾಯಿ ಕಹಿ ಅಂಶ ಹೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಜೊತೆ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಚೆನ್ನಾಗಿ ಬೇಯಬೇಕು. ಟೊಮೆಟೊ ಹಸಿ ಹಸಿಯಾಗಿದ್ದಾಗ ಹಾಕಿದ್ರೆ ಚೆನ್ನಾಗಿರಲ್ಲ. ಇದು ಟೊಮೆಟೊ ಚೆನ್ನಾಗಿ ಬೆಂದು ಅದರಲ್ಲಿರೋ ರಸ ಎಲ್ಲ ಇಳಿದ್ರೇ ಟೇಸ್ಟ್ ಕೊಡೋದು. ಸಾಂಬಾರಾಗಲಿ, ಏನೋ ಒಂದು ಫ್ರೈ ಮಾಡಲಿ, ಒಂದು ಗೊಜ್ಜು ಮಾಡಲಿ, ಏನು ಮಾಡಿದ್ರೂ ಕೂಡ ಟೊಮೆಟೊ ಹಸಿ ಹಸಿಯಾಗಿರೋಕ್ಕೆ ಬಿಡಬಾರ್ದು. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನಾನು ಎರಡು ಮೂರು ಕಡೆ ಸೇರಿಸ್ಕೊಂಡಿದ್ದೀನಿ. ಕಾಳು ಬೇಯುವಾಗ ಸೇರಿಸ್ಕೊಂಡಿದ್ದೀನಿ, ಹಾಗಲಕಾಯಿ ಬೇಯುವಾಗ ಸೇರಿಸ್ಕೊಂಡಿದ್ದೀನಿ, ಮಸಾಲೆ ರುಬ್ಕೊಳ್ಳುವಾಗ ಒಂಚೂರು ಸೇರಿಸ್ಕೊಂಡಿದ್ದೀನಿ, ಹಾಗೆ ಇವಾಗ ಒಗ್ಗರಣೆಗೆ ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಸೇರಿಸ್ಕೊಳ್ಳಿ, ಒಂದೇ ಸತಿ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದಿಷ್ಟು ಫ್ರೈ ಆದಮೇಲೆ ಈಗ ರುಬ್ಕೊಂಡಿದ್ರಲ್ಲ ಮಸಾಲೆ, ಆಗಲೇ ಫ್ರೈ ಮಾಡ್ಕೊಂಡಿದ್ನಲ್ಲ ಆ ಮಸಾಲೆ ಏನಿದೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ, ತುಂಬಾ ಚೆನ್ನಾಗಿರಲ್ಲ. ಸ್ವಲ್ಪ ಮೀಡಿಯಮ್ ಆಗಿ ನೀರು ಹಾಕ್ಕೋಬೇಕು. ಮಸಾಲೆ ಒಂಚೂರು ಫ್ರೈ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂಚೂರು ಹಸಿ ವಾಸನೆ ಇದ್ದೇ ಇರುತ್ತಲ್ವ ಯಾವುದೇ ಮಸಾಲೆ ಆಗಲಿ. ಸೊ ಹಾಗಾಗಿ ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಇದೇ ಮಿಕ್ಸಿಗೆ ಇನ್ನೊಂಚೂರು ಮಸಾಲೆ ಮಿಕ್ಕಿತ್ತಲ್ಲ, ಅದಕ್ಕೆ ಇನ್ನೊಂಚೂರು ನೀರು ಸೇರಿಸ್ಕೊಂಡು ಮಸಾಲೆಗೆ ನೀರು ಹಾಕ್ಕೊಂಡು ಒಂಚೂರು ಒಂದು ಎರಡು ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಈಗ ಕಾಳನ್ನು ಬೇಯಿಸ್ಕೊಂಡಿರ್ತೀವಲ್ಲ, ಅದರಲ್ಲಿರೋ ನೀರು ಕೂಡ ಇದಕ್ಕೆ ಸೇರುತ್ತೆ. ಕಾಳು, ಆಲೂಗಡ್ಡೆ, ಬಟಾಣಿ ಹಾಗೆ ಕಡಲೆಬೀಜ ಇದಿಷ್ಟು ಸೇರಿಸ್ಕೊಂಡಿದ್ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಂಡ್ಮೇಲೆ ಅದರಲ್ಲಿರೋ ನೀರು ಕೂಡ ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಅಷ್ಟು ತೆಳುವಾಗುತ್ತೆ. ಸೊ ಹಾಗಾಗಿ ಕನ್ಸಿಸ್ಟೆನ್ಸಿ ನೀರು ನೀವು ಹಾಕ್ಕೊಳ್ಳುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗಲಕಾಯಿ ಬೇಯಿಸಿದ್ರಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಹುಣಸೆ ಹಣ್ಣು ಏನು ಬೇಯಿಸ್ಕೊಂಡಿದ್ರಿ ಹಾಗಲಕಾಯಿ ಜೊತೆ, ಆ ಹುಣಸೆ ಹಣ್ಣನ್ನು ತೆಗೆದ್ಬಿಡಿ. ಆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ ಸಾರಿಗೆ, ಚೆನ್ನಾಗಿರಲ್ಲ. ಯಾಕಂದರೆ ನೀವು ರುಬ್ಬುವಾಗ ಆಲ್ರೆಡಿ ಹುಣಸೆ ಹಣ್ಣು ಹಾಕ್ಕೊಂಡು ರುಬ್ಕೊಂಡಿದ್ರಲ್ವ, ಸೊ ಮತ್ತೆ ಪುನಃ ಎಕ್ಸ್ಟ್ರಾ ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಹುಳಿ ಜಾಸ್ತಿ ಆಗುತ್ತೆ. ಸೊ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ. ಇದನ್ನು ನಾನೊಂದು ಬೇರೆ ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ತಿಂದೇ ಇರೋರು ಕೂಡ ಈ ಸಾರು ಮಾಡಿದ್ರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ.
Head, shoulders, knees and toes, knees and toes, and eyes and ears, mouth and nose. Head, shoulders, knees and toes, knees and toes.
Let's sing even faster.
Head, shoulders, knees and toes, knees and toes. Head, shoulders, knees and toes, knees and toes, and eyes and mouth and nose. Head, shoulders, knees and toes, knees and toes.
Let's sing even faster.
Shoulders, knees and toes, knees and toes. Head, shoulders, knees and toes, knees and toes. Mouth and nose. Head, shoulders, knees and toes, knees and toes.
Let's sing even faster. No, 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 no. That's too fast.
Let's slow down. Hmm, ಮಾಡು. Head, shoulders,
ಅಶವೆ ಇಶವೆ ಅಶವೆಕು ಅಶವೆ.
ಆ?
ನೋಡಿದ್ರಲ್ಲ, ಅಂಗನವಾಡಿಯಿಂದ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಹೀಗೆ ಆಟ ಆಡ್ಕೊಂಡಿರ್ತಾಳೆ. ಆಮೇಲೆ ಚೈತ್ರ ಆಂಟಿ ಬಂದರು. ಅವ್ರದ್ದು ಹುಳ ಶೆಡ್ ಇದೆ, ಅಂದರೆ ರೇಷ್ಮೆ ಹುಳ ಸಾಕ್ತಾರೆ ಅವರು. ಸೊ ಅಲ್ಲಿ ಶೆಡ್ ಹತ್ರ ಹೋಗ್ಬಿಟ್ಟು ಬರೋಣ ಬಾ, ನಾನು ಒಬ್ಬಳೇ ಹೋಗ್ತಿದ್ದೀನಿ, ನನ್ನ ಜೊತೆ ಕಂಪ್ನಿ ಕೊಡು, ವಾಕಿಂಗ್ ಹಾಗೆ ಮಾಡ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಬಂದರು. ಇಲ್ಲಿ ನೋಡಿದ್ರೆ ವಾಕಿಂಗ್ ಅಲ್ಲ, ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗಬೇಕು ಹಾಗಿತ್ತು ಈ ರೋಡಿನ ಪರಿಸ್ಥಿತಿ. ಫುಲ್ ಗಲೀಜಾಗೋಗಿತ್ತು. ಪ್ರೀವಿಯಸ್ ದಿನಗಳಲ್ಲೆಲ್ಲ ಮಳೆಗಳೆಲ್ಲ ಜಾಸ್ತಿ ಬಂದಿತ್ತಲ್ಲ ಇತ್ತೀಚೆಗೆ, ಸೊ ಹಾಗಾಗಿ ರೋಡೆಲ್ಲ ಫುಲ್ಲು ಗಲೀಜಾಗೋಗಿತ್ತು. ಮಣ್ಣಿನ ರೋಡ್ ಇದು. ಕೆರೆ ಇದೆಯಲ್ಲ, ನಮ್ಮೂರಿನ ಕೆರೆ ಇದೆ, ಕೆರೆ ಕಟ್ಟೆ ಇದು ದಾರಿ, ಕೆರೆ ಕಟ್ಟೆಯ ದಾರಿ ಇದು. ನೋಡಿ, ಇದು ನಮ್ಮೂರಿನ ಕೆರೆ ಈ ಸೈಡ್ ಇದೆ. ಬಟ್ ಫುಲ್ಲು ರಾಶಿ ರಾಶಿ ಪೊದೆ ಬೆಳ್ಕೊಂಡಿರೋದ್ರಿಂದ ಇದು ಒಳಗಡೆ ಕೆರೆ ಎಲ್ಲ ನೀಟಾಗಿ ಏನೂ ಕಾಣಿಸ್ತಿರ್ಲಿಲ್ಲ. ದುರಸ್ತಿನಲ್ಲಿದೆ ಕೆರೆ, ಯಾರೂ ಮೇಂಟೈನ್ ಮಾಡಿಲ್ಲ ಅಂತ ಹೇಳ್ಬೋದು. ಈ ಕಡೆ ನಮ್ಮದು ತೋಟ ಇದೆ. ಇಲ್ಲಿ ಹಿಂದೆಗಡೆ ಶೆಡ್ಡು ಕಾಣಿಸ್ತಿದೆಯಲ್ಲ, ನಾನು ಲಾಸ್ಟ್ ಟೈಮು ಅಜ್ಜಿ ನೋಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ವಲ್ಲ, ಅದೇ ಶೆಡ್ ಅದು ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು. ಆ ಲೈನೆಲ್ಲ ತೋರಿಸಿದ್ನಲ್ಲ ಲಾಸ್ಟ್ ಟೈಮ್ ನಾನು, ಅದೇ ತೋಟ. ಇಲ್ಲೂ ಚೈತ್ರ ಆಂಟಿ ಅವ್ರ ತೋಟ. ಇಲ್ಲೇ ಸಣ್ಣದಾಗಿ ಟ್ಯಾಂಕ್ ಮಾಡ್ಕೊಂಡಿದ್ದಾರೆ. ಹೀಗೆ ಇಲ್ಲಿ ಕಂಬಳಿ ಗಿಡನೆಲ್ಲ ಇಲ್ಲೇ ಹಾಕ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಏನು ಕಾಣಿಸ್ತಿದೆ ಎದುರುಗಡೆ, ಇದು ಅವ್ರದ್ದು ಹುಳದ ಶೆಡ್ಡು. ಅಂಕಲ್ಗೆ ಹಾಗೆ ಇಲ್ಲಿನ ಕೆಲಸದವ್ರಿಗೆ ಅಂತ ಹೇಳಿ ಟೀ ತೊಗೊಂಡು ಬಂದಿದ್ರು ಆಂಟಿ. ಅಂಕಲ್ಗೂ ಕೊಡ್ತಿದ್ದಾರೆ. ಈಶಾ ನನಗೂ ಬೇಕು ಅಂತ ಹೇಳಿ ಹಾಕ್ಸ್ಕೊಳ್ತಿದ್ದಾರೆ.
ಬೇಡ ಅಂತಂದ್ರೂ ಕೇಳ್ತಿಲ್ಲ, ಇಲ್ಲ ಬೇಕು ಅಂತ ಹೇಳಿ ಹಾಕಿಸ್ಕೊಳ್ತಾ ಇದ್ದಾಳೆ. ಈಶಾ ಟೀ ಎಲ್ಲ ಕುಡಿಬಾರ್ದು ಮಗನೇ, ಇಷ್ಟು ಚಿಕ್ಕ ವಯಸ್ಸಿಗೆ ಅಂತ ಹೇಳಿದ್ರು ಕೇಳ್ತಿಲ್ಲ. ಚೂರೇ ಚೂರು ಬೇಕೇ ಬೇಕು ಅಂತ ಹೇಳ್ತಾಳೆ ನೋಡಿ. ಎಲ್ಲಾದರೂ ಹೋಗಲಿ ಅಂತ ಹೇಳಿ ಒಂದು ಚೂರೇ ಚೂರು ಕೊಡ್ತೀನಿ ಮೇಘ, ಜಾಸ್ತಿ ಕೊಡಲ್ಲ ಅಂತ ಹೇಳಿ ಆಂಟಿ ಒಂದು ಚೂರೇ ಚೂರು ಟೀ ಹಾಕ್ಕೊಡ್ತಾ ಇದ್ದಾರೆ ಇವಳಿಗೆ ಅಂತ. ಜಾಸ್ತಿ ಕುಡಿಬಾರ್ದು ಪಾಪು, ಇದೇ ಲಾಸ್ಟ್ ಅಂತ ಹೇಳಿ. ಸರಿ ಅಂತ ಒಳಗಡೆ ನೋಡ್ಕೊಂಡು ಹೋಗುವೆ ಬಾ ಅಂತ ಹೇಳಿ. ಇದೇ ಫಸ್ಟ್ ಟೈಮ್ ನಾನು ರೇಷ್ಮೆ ಹುಳದ್ದು ಸಾಕೋದು ಜಾಗಕ್ಕೆ ಬಂದಿದ್ದಿದ್ದು. ರೇಷ್ಮೆ ಹುಳು ಎಲ್ಲ ಹೇಗಿತ್ತು ನಂಗೆ ನೋಡಲಿಕ್ಕೆ ಒಂಥರ ಭಯ ಆಗ್ತಿತ್ತು ಮುಟ್ಟಕ್ಕೆ ಅಂತ ಎಲ್ಲ. ಈಶಾಗೆ ಫುಲ್ ಧೈರ್ಯ, ಅವಳು ಧೈರ್ಯವಾಗೆಲ್ಲ ಮುಟ್ಟಿದ್ಲು. ನನಗೆ ಸ್ವಲ್ಪ ಭಯ ಆಗ್ತಿತ್ತು ಸ್ಟಾರ್ಟಿಂಗ್ ಅಲ್ವಾ, ಒಂದು ಸ್ವಲ್ಪ ನೋಡಿ ಏನೂ ಮಾಡಲ್ಲ ಕಚ್ಚಲ್ಲ ಅನ್ನೋ ರೀತಿ ಇದ್ದರೆ ಮಾತ್ರ ಮುಟ್ಟೋಣ ಅಂತ ಹೇಳಿ. ನೋಡಿ ಹೀಗಿದೆ ಎಲ್ಲ ಬ್ಯಾಚ್ ವೈಸ್ ಇವ್ರು ಮಾಡೋದಂತೆ. ಎವ್ರಿ ಮಂತ್ಲಿ ಒನ್ಸು ಇದು ಬೆಳೆ ಆಗೋದು. ಮಂತ್ಲಿ ಒನ್ಸ್ ಬೆಳೆ ಆದಮೇಲೆ ಇನ್ನೊಂದು ವಾರ ಹದಿನೈದು ದಿನ ಗ್ಯಾಪ್ ಕೊಡ್ತಾರೆ, ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ಬ್ಯಾಚ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಫಸ್ಟು ಈ ಥರ ಬೈಂಡಿಂಗ್ ಪೇಪರೆಲ್ಲ ಫುಲ್ಲು ಕ್ಲೀನಾಗಿ ಹಾಸಿ ಸೈಡ್ಸಲ್ಲಿ ನ್ಯೂಸ್ ಪೇಪರ್ನ ಕೊಟ್ಟಿರ್ತಾರೆ. ಸೊ that ಹುಳ ಕೆಳಗಡೆ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಫುಲ್ಲು ಕಂಪ್ಲೀಟಾಗಿ ಎಲ್ಲ ಸೈಡಲ್ಲೂ ಪ್ರೊಟೆಕ್ಷನ್ನ ಕೊಟ್ಟಿರ್ತಾರೆ. ನೋಡಿ ಹುಳುಗಳು ಎಷ್ಟು ಚೆನ್ನಾಗಿ ಆ ಎಲೆಗಳನ್ನ ಕಡ್ಡಿ ಎಲ್ಲ ಬಿಟ್ಟು ಬರೀ ಎಲೆ ಮಾತ್ರ ಏನಿದೆ ಅದನ್ನು ಮಾತ್ರ ತೂತು ಥರ ಮಾಡಿಕೊಂಡು ಸಣ್ಣಕ್ಕೆ ಹಾಕ್ಕೊಂಡು ತಿಂತಾ ಇದ್ದಾವೆ. ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಈಶಾ ಅಂತೂ ಎಷ್ಟು ಧೈರ್ಯ ಅಂದರೆ ನೋಡಿ, ಅವಳ ಕೈಯಲ್ಲೇ ಇಟ್ಕೊಂಡಿದ್ದಾಳೆ ಹುಳನ.
ಚೆನ್ನಾಗದೆ.
ಏಯ್, ಅದನ್ನ ಬೇಡ ಜಾಸ್ತಿ ಸಹ ಪಾಪ ಹಬ್ಬ ಹೋಗ್ತದೆ ಅದಕ್ಕೆ. ಚೆನ್ನಾಗೈತೆ ನಿನ್ನ ಥರ ಪುಟ್ಟ ಪಾಪು ಇದು, ನಿನ್ನ ಸ್ಟೇಜ್ ಅದಕ್ಕೂ ಇವಾಗ
ಆ ಕಚ್ಬಿಟ್ಟೈತಿ.
ಕಚ್ಚಲ್ಲ ಪಾಪ ಅದು.
ಹೆಂಗ್ ಕಚ್ತೈತಿ ಬಿಡಲ್ಲ.
ಹ್ಞೂ, ಕಚ್ಚಲ್ಲ. ಓ, ಇನ್ನ ದೊಡ್ಡ ಹುಳ ಆದಾಗ ಬರ್ಬೇಕು ನಿನ್ನ ಇಷ್ಟಪ್ಪ ಇರ್ತದೆ ಅದು ಬೆಳಗಾತ್ರ.
ಹೌದಾ?
ಇನ್ನೇನು ಬೆಳಗಾತ್ರ ಇರ್ತದೆ.
ಅಷ್ಟದಪ್ಪ.
ಹ್ಞೂ.
ನೋಡಿದ್ರಲ್ಲ ಎಷ್ಟು ಧೈರ್ಯವಾಗಿ ಇಟ್ಕೊಂಡಿದ್ಲು. ನನಗಂತೂ ಅಷ್ಟು ಧೈರ್ಯನೂ ಇಲ್ಲ, ನನ್ನ ಸಾಹಸಕ್ಕಂತೂ ಹೋಗೋದು ಇಲ್ಲ. ಫಸ್ಟ್ ಆಫ್ ಆಲ್ ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇದ್ರ ಮೂಮೆಂಟ್, ಇದ್ರ ತಿನ್ನೋ ರೀತಿ ಎಲ್ಲ ನೋಡ್ತಾ ಇದ್ದರೆ ಒಂಥರ ಹೀಗೆ ನೋಡ್ತಾ ಇರಬೇಕು ಅನಿಸುತ್ತೆ. ಒಂಥರ ಮೆಸ್ಮರೈಸಿಂಗ್ ಆಗಿತ್ತು. ಎಷ್ಟು ಸಣ್ಣದಾಗಿ ಒಂದು ಸೈಡಿಂದ ನೀಟಾಗಿ ತಿನ್ಕೊಂಡು ಹೋಗ್ತಿದ್ದಾವೆ ನೋಡಿ. ಈ ರೀತಿ ಎಲೆ ಎಲ್ಲ ತಿಂದಿದ್ದಾದಮೇಲೆ ಕಡ್ಡಿ ಮಾತ್ರ ಇರುತ್ತಲ್ಲ, ಆಗ ಈ ಕಡ್ಡಿನೆಲ್ಲ ವೇಸ್ಟ್ ಮಾಡಲ್ವಂತೆ, ಲಾಸ್ಟ್ವರೆಗೂ ತೆಗಿಯಲ್ಲ. ಹಾಗೆ ಅದ್ರ ಮೇಲೇ ಬೇರೆ ಸೊಪ್ಪನ್ನ ಹಾಕ್ಕೊಂಡು ಹೋಗ್ತಾ ಇರೋದು ನೋಡಿ. ಅಂಕಲ್ ಈಗ ಸೊಪ್ಪನ್ನ ಹಾಕ್ತಾ ಇದ್ದಾರೆ. ಖಾಲಿಯಾಗಿತ್ತು ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ ಸೊಪ್ಪನ್ನು ಹಾಕ್ಕೊಳ್ತಾರೆ. ಹೀಗೆ ಇದ್ರ ಮೇಲೇ ಒಂದ್ರ ಮೇಲೆ ಒಂದು, ಅಂದರೆ ಒಂದು ಸತಿ ಲೆಫ್ಟ್ ಫೇಸಿಂಗಲ್ಲಿ ಸೊಪ್ಪು ಹಾಕ್ಕೊಂಡಿದ್ರೆ ನೆಕ್ಸ್ಟ್ ಟೈಮ್ ಹಾಕುವಾಗ ರೈಟ್ ಸೈಡ್ ಫೇಸಿಂಗಲ್ಲಿ ಸೊಪ್ಪು ಹಾಕ್ಕೊಳ್ತಾರೆ. ಸೊ ಒಂದು ಸೈಡು ಎಲೆ ಜಾಸ್ತಿ ಸಿಕ್ಕಿದಾಗ ಇನ್ನೊಂದು ಸತಿ ಕಡ್ಡಿ ಜಾಸ್ತಿ ಇರುತ್ತಲ್ಲ, ಸೊ ಉಲ್ಟಾ ಹಾಕ್ಕೊಂಡಾಗ ನೆಕ್ಸ್ಟ್ ಟೈಮ್ ಈ ಕಡೆ ಎಲೆ ಜಾಸ್ತಿ ಇರುತ್ತೆ, ಇನ್ನೊಂದು ಸೈಡು ಕಡ್ಡಿ ಇರುತ್ತೆ ಅಂತ ಕಾರಣಕ್ಕೋಸ್ಕರ ನೋಡಿ ಈ ರೀತಿ ನೀಟಾಗಿ ಒಂದ್ರ ಮೇಲೆ ಒಂದು ನೀಟಾಗಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. Uncle every morning evening uncle ಬಂದೇ ಬರ್ತಾರೆ ಈ ರೀತಿ ಸೊಪ್ಪು ಹಾಕ್ಕೊಂಡು ಹೋಗಲಿಕ್ಕೆ ಅಂತ ಹೇಳಿ. ಆಂಟಿ ಕೂಡ ತೊಗೊಂಡು ಬಂದರು ಒಂದು ಸ್ವಲ್ಪ ಸೊಪ್ಪು, ನಾನು ಹಾಕ್ತೀನಿ, ಬೇಗ ಹಾಕ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳಿ ನಾನು ಇವ್ರದ್ದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೆ. ಆಂಟಿ ನೀನು ಒಳ್ಳೆ ವೀಡಿಯೋಗ್ರಾಫರ್ ಥರ ಎಲ್ಲನೂ ಶೂಟ್ ಮಾಡ್ಕೊಂಡು ಬಾ, ನಮ್ಮದೆಲ್ಲ ಒಂಥರ ಮೆಮೊರೀಸ್ ಆಗುತ್ತೆ, ಕ್ರಿಯೇಟ್ ಆಗುತ್ತೆ ಮೆಮೊರಿ ಅಂತ ಹೇಳ್ತಾಯಿದ್ರು. ಹ್ಞೂ ಆಂಟಿ ಅಂತ ಹೇಳಿ ಹೀಗೆ ಮಾತಾಡಿಕೊಂಡು ಹಾಕ್ಕೊಳ್ತಾ ಇದ್ವಿ. ಆಂಟಿ ಅಂಕಲ್ ಇಬ್ಬರು ಸೊಪ್ಪು ಹಾಕ್ತಾ ಇರೋದಕ್ಕೆ ನಾನು ಸೊಪ್ಪು ಹಾಕ್ತೀನಿ ಅಂತ ಹೇಳಿ ಅವಳು ಒಂದು ನಾಲ್ಕೈದು ಕಡ್ಡಿ ಎತ್ಕೊಂಡು ಬಂದಿದ್ಲು. ಯಾರು ಏನು ಕೆಲಸ ಮಾಡಿದ್ರು ನಾನು ಅದನ್ನು ಮಾಡಲೇಬೇಕು ಅಂತ ಹೇಳಿ ಬರ್ತಾಳೆ. ಎಲ್ಲದರಲ್ಲೂ ಸ್ವಲ್ಪ ಇಂಟ್ರೆಸ್ಟ್ ಸ್ವಲ್ಪ ಎಕ್ಸ್ಟ್ರಾನೇ ಇರುತ್ತೆ. ನೋಡಿ, ಅಂಕಲ್ಲು ಆಂಟಿ ಇಬ್ಬರು ನೀಟಾಗಿ ಸೊಪ್ಪು ಹಾಕ್ತಾಯಿದ್ರೆ ಮಮ್ಮಿ ನಾನು ಹಾಕ್ತೀನಿ ಸೊಪ್ಪು ಅಂತ ಹೇಳಿ ಅವಳು ಎತ್ಕೊಂಡು ಬಂದು ಸೊಪ್ಪು ಹಾಕ್ತಿದ್ದಾಳೆ. ಕೆಳಗಡೆ ಸುಣ್ಣ ಹಾಕಿರ್ತಾರಲ್ಲ ಮಗು, ಕೆಳಗಡೆ ಸುಣ್ಣ ಹಾಕಿರ್ತಾರೆ, ಅದ್ರ ಮೇಲೆ ನೀನು ಎಲೆ ಹಾಕ್ಕೊಂಡು ಆಮೇಲೆ ಹುಳುಗಳಿಗೆ ನೀನು ಸೊಪ್ಪು ಹಾಕಿದ್ರೆ ಹಬ್ಬು ಆಗುತ್ತೆ ಹುಳುಗಳಿಗೆ ಅಂತ ಹೇಳ್ತಾ ಇದ್ದೀನಿ. ಸರಿ ಆಯಿತು ಮಮ್ಮಿ, ಕೆಳಗಡೆ ಹಾಕಲ್ಲ ಅಂತ ಹೇಳಿ ಮೇಲೆ ಎತ್ತಿಟ್ಕೊಂಡೆ ಹಾಕ್ತಾಯಿದ್ದಾಳೆ. ಸೊಪ್ಪೆಲ್ಲ ಹಾಕಿದಾಗಿತ್ತು. ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಇವಳಿಗೆ ಈ ಟಚ್ ಮಿ not plant ಕಾಣಿಸ್ತು. ಅಂದರೆ ಮುಟ್ಟಿದ್ರೆ ಮುನಿ ಅಂತ ಹೇಳ್ತಾರಲ್ಲ, ಆ ಗಿಡ ಕಾಣಿಸ್ತು. ಲಾಸ್ಟ್ ಟೈಮ್ ಇಲ್ಲಿ ತೋಟದ ಹತ್ರ ಬಂದಾಗ ನೋಡ್ಸಿದ್ನಲ್ಲ, ಸೊ ಈಗ ಟಚ್ ಮಿ not ಕಾಣಿಸ್ತು ಅಂತ ಹೇಳಿ ಖುಷಿ ಖುಷಿಯಾಗಿ ಅದನ್ನು ಮುಟ್ಕೊಂಡು ಆಟ ಆಡ್ತಿದ್ದಾಳೆ. ಜೋರಾಗಿ ಹೊಡಿಯೋಕೆ ಹೋದ್ಲು, ಅಯ್ಯೋ ಪಾಪು ಅದ್ರಲ್ಲಿ ಮುಳ್ಳು ಇರುತ್ತೆ, ನಿಧಾನಕ್ಕೆ ಹಿಂಗೆ ಮುಟ್ಟಬೇಕು, ಜೋರಾಗಿ ಮುಟ್ಟಿದ್ರೆ ಮುಳ್ಳಿರುತ್ತಲ್ಲ ಅದೇ ನಿನ್ನ ಕೈಗೆ ತಾಕಿ ನಿನ್ನ ಕೈ ಹಬ್ಬು ಆಗುತ್ತೆ ಅಂತ ಹೇಳಿ ಆಟ ಆಡಿಸ್ತಾ ಇದ್ದೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟಿತ್ತು.
ಬೆಳಗ್ಗೆಯಿಂದ ಫುಲ್ ಬ್ಯುಸಿಯೆಸ್ಟ್ ಶೆಡ್ಯೂಲ್ ಇವತ್ತು. ಫ್ರೈಡೇ ಆಗಿರೋದ್ರಿಂದ ಪೂಜೆನೂ ಇತ್ತು, ಆಂಟಿಯವ್ರ ಮನೆ ಪಾಯ ಪೂಜೆನೂ ಇತ್ತು. ಇಲ್ಲಿ ತೋಟದ ಹತ್ರನೂ ಬಂದಿದ್ದಾಯಿತು. ಒಂದು ನಿಮಿಷ ರೆಸ್ಟ್ ಇಲ್ಲ ಇವತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಈ ಫ್ರೈಡೇ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಕೂಡಲೇ ಒಂದು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಾಪಿಕ್ಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.